ನೀವಿಲ್ಲಿ ನೋಡ್ತಾ ಇರ್ಬೋದು, ರೈತರು ತಮ್ಮ ರಾಸುಗಳನ್ನೆಲ್ಲ ತಂದು ಕಟ್ಟಾಕಿದ್ದಾರೆ. ಇನ್ನು ರಾಸುಗಳು ಬರ್ತಾ ಇದೆ. ಸದ್ಯಕ್ಕೆ ಏನು ರಾಸುಗಳು ಬಂದಿದೆ ಅದ್ರ ಬಗ್ಗೆ ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ಹೇಳಿ. ಕಿರಣ್ ಅಂದ್ಬಿಟ್ಟು ಗಂಗನಹಳ್ಳಿಯಿಂದ ಬಂದಿರೋದು ಸರ್.
ಕಿರಣ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಗಂಗನಹಳ್ಳಿ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ಆಗ್ಬೋದು ಇಲ್ಲಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಹತ್ತು ಕಿಲೋಮೀಟ್ರ್, ಕೆ ಆರ್ ಪೇಟೆ ತಾಲೂಕಾ? ಏನನ್ಸುತ್ತೆ ಇದು ಹೇಮಗಿರಿ ಜಾತ್ರೆ?
ನಮ್ಮದು ಪಕ್ಕದ ಜಾತ್ರೆ ಸರ್ ಇದು. ನಮ್ಗೆ ಖುಷಿ ಅನಿಸ್ತದೆ ಇದು ಜಾತ್ರೆಯಿಂದ. ವರ್ಷ ವರ್ಷನೂ ಬರ್ತೀವಿ.
ಈ ಅಂದರೆ ಯಾವತ್ತಿನಿಂದ ಸ್ಟಾರ್ಟ್ ಆಗಿದೆ?
ಯಾವ ಅಲ್ಲ, ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಗುರುವಾರದಿಂದ ಗುರುವಾರದಿಂದ ಸ್ಟಾರ್ಟ್ ಆಗೈತೆ.
ಗುರುವಾರದಿಂದ ಸ್ಟಾರ್ಟ್ ಆಗಿದೆ. ರೈತರೆಲ್ಲ ಬರ್ತಾ ಇದ್ದಾರಾ?
ರೈತರೆಲ್ಲ ಬರ್ತಾ ಇದ್ದಾರೆ, ಇನ್ನೂ ಬರೋದ್ರಲ್ಲ ಅವರೇ ಸ್ವಲ್ಪ.
ಹಾಂ,
ಇವಾಗ ಒಂದು ಮುಕ್ಕಾಲು ಭಾಗ ಸೇರೈತೆ, ಇನ್ನೊಂದು ಕಾಲು ಭಾಗ ಸೇರ್ಕೊತದೆ.
ಓಕೆ. ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಈಗ?
ನಾವು ಇವಾಗ ಒಂದು ನಾಲ್ಕು ಜೊತೆ ಕಟ್ಟಿದ್ದೀವಿ ಸರ್.
ನಾಲ್ಕು ಜೊತೆ ಕಟ್ಟಿದ್ದೀರಾ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇದು ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಎಪ್ಪತ್ತೈದು ಹೇಳ್ತೇವೆ ಜೊತೆ ಜೊತೆ ಹೇಳ್ತೇವೆ ಸರ್.
ಒಂದು ಎಪ್ಪತ್ತೈದು ಜೊತೆ ಹೇಳ್ತಾ ಇದ್ದೀರಾ. ಏನೇನು ಮೇವು ಹಾಕ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ ರವೆ ಬುಸ ಹಾಕಿ ಕೊಡ್ತೀವಿ, ರವೆ ಕೊಡ್ತೀವಿ, ಮತ್ತು ಹಿಂಡಿ ಕೊಡ್ತೀವಿ, ಮತ್ತು ಚಕ್ಕೆ ಬುಸ ಕೊಡ್ತೀವಿ, ಮತ್ತು ಬೆಳಗ್ಗೆ ಟೈಮಲ್ಲಿ ಲೀಟ್ರ್ ಹಾಲು ಕೊಡ್ತೀವಿ.
ಹಾಂ, ಓಕೆ. ಹಾಂ, ಓಕೆ ಓಕೆ. ಏನಾದರೂ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತೀರಾ?
ವಾಕಿಂಗ್ ಡೈಲಿ ಮಾಡಿಸಲ್ಲ, ಒಂದು ನಾಲ್ಕೈದು ದಿನಕ್ಕೆ ಒಂದೊಂದ್ಸಲ ಮಾಡಿಸ್ತೀವಿ.
ಗಾಡಿ ಎಲ್ಲ ಕಟ್ತಾ ಇದ್ದೀರಾ?
ಹಾಂ, ಗಾಡಿ ಕಟ್ತೀವಿ ಕೆಲ.
ಹ್ಞೂ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ.
ಹಾಂ
ಅದ್ರ ಜೊತೆನಾ ಇದು?
ಹಾಂ, ಇದ್ರ ಜೊತೆ ಸರ್.
ಇದ್ರ ಜೊತೆ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಈಗ?
ಫೈನಲ್ ಒಂದು ಒಂದು ಅರವತ್ತಕ್ಕೆ ಬಂದರೆ ಕೊಡ್ತೀವಿ ಸರ್.
ಒಂದು ಅರವತ್ತಕ್ಕೆ ಬಂದರೆ ಕೊಡ್ತೀರಾ? ಓಕೆ. ಹಾಗೆ ಇನ್ನು ಬೇರೆ ಯಾವುದು ಇದೆ?
ಸರ್ ಇವು ಇದ್ದಾವೆ, ಅವು ಬಿಟ್ಟರೆ ಆ ಓರಿಗಳು
ಹಾಂ, ಓಕೆ. ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇವು ಇವು ಎಲ್ಲಾಗಿಲ್ಲ, ಇವು ಹಾಲಲ್ಲು.
ಇದು ಅಲ್ಲ, ಹಾಲಲ್ಲ.
ಐ ಹ್ಞೂ
ಎದಳಿಸಿ ಸ್ವಲ್ಪ ಹಂಗೆ.
ಇವು ಇದು ಇದು ಜೊತೆ
ಓಕೆ, ಅದು ಅದು ಜೊತೆ
ಇವು ಹಾಲಲ್ಲ ಸರ್, ಇವು ಅಲ್ಲಾಗಿಲ್ಲ.
ಹಾಲಲ್ಲ. ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಐವತ್ತೈದು ಹೇಳ್ತಿದ್ವಿ.
ಒಂದು ಐವತ್ತೈದು.
ಹಾಂ, ಫೈನಲ್ಲು ಒಂದು ನಲ್ವತ್ತಕ್ಕೆ ಬಂದರೆ ಬಿಡ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಒಂದು ನಲ್ವತ್ತಕ್ಕೆ ಬಂದರೆ ಬಿಡ್ತೀರಾ? ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆಯಾ?
ಸುಳ್ಳಿ ಸುದ್ದೆಲ್ಲ ಕರೆಕ್ಟ್ ಆಗೈತೆ ಸರ್.
ಇದಕ್ಕೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹಾಂ,
ಓಕೆ, ಫೈನ್. ಇದು ಕೊನೆಯದು ಎರಡೆರಡಲ್ಲಾಗಿದೆ.
ಇವು ಎರಡೆರಡೆಲ್ಲ ಆಗಿವೆ. ಹಾಂ, ಇದಕ್ಕೆ ಜಾಸ್ತಿ ಗಾಡಿಗಳು, ಅವು ಗಾಡಿ ಗಿಡಿ ಕಡಿಮೆ, ಇವೇ ಜಾಸ್ತಿ ಗಾಡಿ ಕೆಲಸ ಮಾಡ್ತಾ ಇರೋದು.
ಇದಕ್ಕೆ ಅಲ್ಲಿ ಗಾಡಿ ಎಲ್ಲ ಓಡಿಸ್ತಾ ಇದ್ದೀರಾ? ಹಾಂ, ಇದು ಗಾಡಿ ಕೆಲಸ ಜಾಸ್ತಿ ಮಾಡಿಸ್ತಾ ಇದ್ದೀರಾ?
ಹಾಂ, ಇವು ಆಲೆ.
ಎರಡಲ್ಲಾಗಿದೆ.
ಹಾಂ, ಎರಡು ಎರಡಲ್ಲ.
ಏನು ರೇಟ್ ಹೇಳ್ತಿದ್ದೀರಾ ಸರ್?
ಇವಕ್ಕೆ ಒಂದು ಹದಿನೈದು ಹೇಳ್ತೀವಿ ಸರ್.
ಒಂದು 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 ಹದಿನೈದು.
ಹಾಂ, ಒಂದು ಹದಿನೈದು
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಒಂದು ಲಕ್ಷಕ್ಕೆ ಬಂದರೆ ಬಿಡ್ತೀವಿ ಸರ್.
ಒಂದು ಲಕ್ಷಕ್ಕೆ ಬಂದರೆ ಬಿಡ್ತೀರಾ?
ಹಾಂ,
ಈಗ ಸದ್ಯಕ್ಕೆ ಗಾಡಿ ಎಲ್ಲ ಹೊಡಿತಾ ಇದೆ,
ಇವೇ ಜಾಸ್ತಿ ಗಾಡಿ ಹೊಡಿತಾರೆ, ಅವು ಕಡಿಮೆ, ಅವು ಪ್ರಾಕ್ಟೀಸೇ ಕಟ್ಟಿಲ್ಲ.
ಅವು ಕಡಿಮೆ. ಇದರಲ್ಲಿ ಡೈಲಿ ಗಾಡಿ ಮತ್ತು ಇದು ಉಳುಮೆ ಕೆಲಸ ಎಲ್ಲ ಇದರಲ್ಲೇ ಮಾಡ್ತಾ ಇರೋದು.
ಡೈಲಿ ಗಾಡಿ. ಹಾಂ, ಉಳ್ ಕೆಲಸ ಎಲ್ಲ ಎಲ್ಲ ಇವರಲ್ಲೇ ಮಾಡ್ತಿರೋದು. ಇವು ಸೋಕಿಗೆ ಅಂತ ತಗೊಂಡ್ಬಂದಿರೋದು.
ಅವು ಶೋಕಿಗೆ ಅಂತ ತಂದಿರೋದಾ?
ಹ್ಞೂ,
ಇದು ಬಿಟ್ಟರೆ ನಿಮಗೆ ಮನೆಯಲ್ಲಿ ನಾಟಿ ಹಸು ಎಲ್ಲ ಸಾಕಿದ್ದೀರಾ?
ನಾಟಿ ಹಸು ಸಾಕಿದ್ವಿ ಸರ್.
ಹಾಂ, ಅಂದರೆ ಹಾಲನ್ನು ಹಾಲು ಎಲ್ಲ ಇದಕ್ಕೋಸ್ಕರ, ಮನೆ ಪರ್ಪಸ್ಗೋಸ್ಕರ.
ಇದಕ್ಕೋಸ್ಕರ, ಮನೆಗೋಸ್ಕರ ಏನು ಮಾರೋದೇನಿಲ್ಲ, ಮನೆಗೆ ಮನೆ ಯೂಸಸ್ಗೆ ಆಗುತ್ತೆ ಸರ್.
ಹಾಂ, ಈಗ ನಿಮ್ಮ ಮನೆ ಹತ್ರ ಬಂದರೆ ಈಗ ಏನು ಇಲ್ಲಿ ಅಕಸ್ಮಾತ್ ಮಾರಾಟ ಆಗಿಲ್ಲ ಅಂದರೆ ಬಂದರೆ ಕೊಡ್ತೀರಲ್ಲ?
ಬಂದು ಬಂದರೂ ಕೊಡ್ತೀವಿ ಸರ್. ಮನೆ ಹತ್ರ ಜಾಸ್ತಿ ಕಟ್ಕೊಳ್ಳೋದು, ಒಂದೊಂದು ಜೊತೆ ಕಟ್ಕೋತೀವಿ, ಪಕ್ಕ ಒಂದೊಂದು ಜೊತೆ ಇದ್ದೇ ಇರ್ತವೆ.
ಹಾಂ ಹಾಂ,
ಇಲ್ಲಿ ಜಾತ್ರೆ ಅಂದರೆ ಒಂದು ಎರಡು ಮೂರು ಜೊತೆ ಮಾಡ್ಕೋತೀವಿ ಸರ್.
ಎರಡು ಮೂರು ಜೊತೆ ಮಾಡ್ಕೋತೀರಾ.
ಹ್ಞೂ,
ಅಂದರೆ ಈಗ ಪ್ರತಿ ವರ್ಷ ನೀವು ಜಾತ್ರೆಗೆ ಬರ್ತೀರಲ್ವಾ?
ಪ್ರತಿ ವರ್ಷವೂ ಈ ಜಾತ್ರೆಗೆ ಬಂದೇ ಬರ್ತೀವಿ ಹೇಮಗಿರಿಗೆ.
ಹಾಂ, ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ.
ಹಾಂ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ಮೂರು ಜನ ಬತ್ತಿ ಒಟ್ಟಿಗೆ.
ನೀವು ಯಾರ್ಯಾರ ಜೊತೆ ಬರ್ತೀರಾ ಸರ್ ಈ ಒಂದು ಜಾತ್ರೆ? ಹಾಂ, ಈಗ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದಾರಾ?
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೂ ಮಾಡಿಲ್ಲ ಲೈಟಿಂಗ್ಸು, ನಾಳೆ ನಾಡ್ದು ಮಾಡ್ತಾರಂತೆ.
ಹಾಂ ಹಾಂ
ಇಪ್ಪತ್ತೆಂಟಿಂದ ಡೇಟ್ ಕೊಟ್ಟಿರೋದು, ಆದರೆ ಮುಂಚೆನೇ ಬಂದ್ಬಿಟ್ಟವ್ರು ನಮ್ಮ ರೈತರು, ಅದರಿಂದ ಮಾಡಿಲ್ಲ.
ಇಪ್ಪತ್ತೆಂಟರಿಂದ ಎಷ್ಟನೇ ತಾರೀಕು ತನಕ ಇದೆ ಸರ್ ಜಾತ್ರೆ?
ಇಪ್ಪತ್ತೆಂಟರಿಂದ ಐದನೇ ತಾರೀಕು ಅಂತ ಅಂತ ಹೇಳ್ತಿದ್ರು, ಐದನೇ ತಾರೀಕು ತೇರಂತೆ.
ಹಾಂ ಹಾಂ
ಅದೇ ನಮಗೂ ಸರಿಯಾಗಿ ಗೊತ್ತಿಲ್ಲ, ಹಂಗಂತ ಹೇಳಿದ್ದಾರೆ.
ಓಕೆ, ನಿಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಐದನೇ ತಾರೀಕು ತನಕ ಇರುತ್ತೆ.
ಹ್ಞೂ ಐದನೇ ತಾರೀಕು ಗಂಟೆ ಇರ್ತದೆ. ಇಪ್ಪತ್ತೆಂಟರಿಂದ ಕಟ್ಟಿದ್ರೆ ಇರೋದು ಅಂತ ಹೇಳೋರು, ಇವಾಗಲೇ ಫಸ್ಟ್ ಫಸ್ಟೇ ಬಂದ್ಬಿಟ್ಟಿದಾರಲ್ಲ, ಇನ್ನೂ ಏನೂ ಅರೇಂಜ್ಮೆಂಟ್ ಮಾಡಿಲ್ಲ
ಹಾಂ ಹಾಂ ಓಕೆ, ಅಕಸ್ಮಾತ್ ಏನಾದರೂ ಇದ್ದರೆ ನಮಗೆ ಡೇಟು ಸ್ವಲ್ಪ ಹೇಳಿ, ಬೇರೆ ರೈತರಿಗೆಲ್ಲ ಅದು ಉಪಯೋಗ ಆಗುತ್ತೆ.
ಹೇಳಲಿಕ್ಕೆ.
ಓಕೆ, ತಮ್ಮ Number ಹೇಳ್ತೀರಾ ಹಂಗೇನೆ?
Okay sir. Nine one zero eight five eight double four six two.
Okay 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 thank you.
Okay sir.
ನಮ್ಮ ಮಂಡ್ಯ ಭಾಗದಲ್ಲಿ ಹಳ್ಳಿಕಾರ್ ಜೊತೆಗೆ ಈ ರೀತಿ ಸ್ವಲ್ಪ ಇದನ್ನು ಕ್ರಾಸ್ ಬ್ರೀಡ್ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇದನ್ನು ಕೂಡ ಒಂದು ವ್ಯವಸಾಯದ ಒಂದು ಪರ್ಪಸ್ಗೋಸ್ಕರ ಇಲ್ಲಿನ ರೈತರು ಸಾಕ್ತಾರೆ. ಇದನ್ನು ಕೂಡ ಗಾಡಿಗಳಲ್ಲಿ ಚೆನ್ನಾಗಿ ಎಳೆಯುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಸದ್ಯಕ್ಕೆ ಇಲ್ಲಿ ಮುಂದೆ ಒಂದು ಗೊಂತೆ ಇದೆ, ಸೊ ಅಲ್ಲಿಯವ್ರನ್ನೂ ಕೂಡ ನಾನು ನಿಮಗೆ ಪರಿಚಯ ಮಾಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ಸರ್ ಹೇಳಿ. ನಮಸ್ತೆ, ನಮ್ಮ ಹೆಸರು ನಾಗರಾಜು ಅಣ್ಣ.
ನಾಗರಾಜ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮದು ಕಿಕ್ಕೇರಿ ಹತ್ರ ಹೊಸೂರು ಅಣ್ಣ.
ಕಿಕ್ಕೇರಿ ಹತ್ರ ಹೊಸೂರು.
ಹೌದು,
ಈ ಒಂದು ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮದು ಅಣ್ಣ ಆರು ಜೊತೆ ಇದೆ.
ಆ ಜೊತೆ ಇವ್ ಇದೆಲ್ಲ ಫುಲ್ ನಿಮ್ಮದೇನಾ?
ಹಾಂ, ಇದೆಲ್ಲ ನಮ್ಮದೇ ಅಣ್ಣ.
ನಿಮ್ಮದೇನಾ?
ಹ್ಞೂ, ನಮ್ಮದೇ.
ಓಕೆ, ಏನು ಅನಿಸ್ತದೆ ಸರ್ ಜಾತ್ರೆ ನಿಮಗೆ?
ಜಾತ್ರೆ ನಮಗೆ ತುಂಬ ಖುಷಿ ಆಯ್ತದೆ, ನಮಗೆಲ್ಲ ಅನುಕೂಲ ಎಲ್ಲ ಚೆನ್ನಾಗಿದೆ ಸರ್.
ಅನುಕೂಲ ಎಲ್ಲ ಚೆನ್ನಾಗಿದೆ.
ಹ್ಞೂ,
ಈಗ ಕೈಲಿ ಹಿಡ್ಕೊಂಡಿದ್ರಲ್ಲ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಎರಡೆರಡು ಅಲ್ಲ ಅಣ್ಣ ಈಗ.
ಎರಡೆರಡಲ್ಲ.
ಹಾಂ, ಇದು ಎರಡು ಅರವತ್ತಣ್ಣ.
ಏನು ರೇಟ್ ಹೇಳ್ತಾ ಇದ್ದೀರಾ? ಎರಡು ಅರವತ್ತು.
ಹಾಂ, ಇದು ಅಣ್ಣ ಎರಡು ಮೂವತ್ತು ಕಮ್ಮಿ ಇಲ್ಲ ಅಣ್ಣ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದು? ಎರಡು ಮೂವತ್ತು ಕಮ್ಮಿ ಇಲ್ಲ.
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಕೆಲಸ ಮಾಡಿದೆ, ಗಾಡಿ ಕೆಲಸ ಉಳುಮೆ ಎಲ್ಲ ಮಾಡೈತೆ ಅಣ್ಣ.
ಗಾಡಿ ಕೆಲಸ, ಉಳುಮೆ ಕೆಲಸ. ಓಕೆ, ಇದು
ಇದು ಅಣ್ಣ ಇದು ಬಂದು ಇದು ಒಂದು ಅರವತ್ತು ವ್ಯಾಪಾರ.
ಒಂದು ಅರವತ್ತಾ?
ಹಾಂ,
ಏನೆಲ್ಲ ಆಗಿದೆ ಇದಕ್ಕೆ?
ಇದು ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಲಲ್ಲ.
ಹಾಂ, ಹಾಲಲ್ಲಿ ಇವು ಕೆಲಸ ಮಾಡಿಲ್ಲ ಅಣ್ಣ.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ? ಕೆಲಸ ಮಾಡಿಲ್ಲ.
ಹಾಂ, ಇಲ್ಲ ಅಣ್ಣ, ಇನ್ನಿಲ್ಲ, ಕೆಲಸ ಮಾಡಿಲ್ಲ ಅಣ್ಣ.
ಗಾಡಿನಾದರೂ ಕಟ್ಟಿದ್ರೆ ಹೋಗಲಿ? ಏನೂ ಮಾಡಿಸಿಲ್ಲ ಸದ್ಯಕ್ಕೆ, ಏನು ಕೆಲಸ ಮಾಡಿಸಿಲ್ಲ.
ನಾವು ಇನ್ನೂ ಹಾಲು ಉಯ್ಕೊಂಡು ಸಾಕಿರೋದಣ್ಣ ಇದು ಅಣ್ಣ.
ಏನೆಲ್ಲ ಹಾಕ್ತಾಯಿದ್ದೀರಾ? ಏನು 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 ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ದೀರಾ?
ನಾವು ಡೈಲಿ ಸಂಜೆ ಬೆಳಿಗ್ಗೆಯಿಂದ ಮೂರು ಲೀಟ್ರ್ ಹಾಲು.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಇದಕ್ಕೆ ಒಂದು ಅರವತ್ತು ಅಣ್ಣ, ಫೈನಲ್ ಒಂದು ಮೂವತ್ತು.
ಫೈನಲ್ಲು ಒಂದು ಮೂವತ್ತು.
ಹಾಂ,
ಓಕೆ, ಹಾಗೆ ಬನ್ನಿ ನೆಕ್ಸ್ಟ್. ಓಕೆ, ಇದೇನೆಲ್ಲಾಗಿದೆ ಸರ್?
ಇದು ಅಲ್ಲಾಗಿಲ್ಲ ಅಣ್ಣ, ಇದು ಇದು ಅಲ್ಲಾಗಿಲ್ಲ, ಹಾಲಲ್ಲು.
ಇದು ಅಲ್ಲಲ್ಲಾಗಿ ಹಾಲಲ್ಲ. ಏನು ರೇಟ್ ಹೇಳ್ತಾಯಿದ್ದೀರಾ?
ಇದು ಒಂದು ಮೂವತ್ತು ಅಣ್ಣ.
ಇದಕ್ಕೇನಾದರೂ ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಾ ಇಲ್ಲ ಏನು? ಇದಕ್ಕೂ ಮಾಡಿಸಲ್ವಾ?
ಇದಕ್ಕೂ ಮಾಡಿಸ್ತೀವಿ ಇಲ್ಲ,
ಇದಕ್ಕೂ ಮಾಡಿಸ್ತಲ್ಲ. ಓಕೆ, ಇದು ರೇಟ್ ಏನು ಹೇಳ್ತಾ ಇದ್ದೀರಾ?
ಇದು ಒಂದು ಮೂವತ್ತು ಅಣ್ಣ.
ಒಂದು ಮೂವತ್ತು.
ಹಾಂ, ಫೈನಲ್ ಅಣ್ಣ ಒಂದು ಹದಿನೈದು.
ಫೈನಲ್ಲು ಒಂದು ಹದಿನೈದು.
ಹ್ಞೂ,
ಅಲ್ಲಿ ತನಕ ಅಂದರೆ ಈಗ ಅದಕ್ಕಿಂತ ಕಡಿಮೆ ಇಳಿಯೋದೇ ಇಲ್ಲ ನೀವು?
ಇಲ್ಲ ಅಣ್ಣ, ಒಂದು ಹದಿನೈದು.
ಓಕೆ, ಬನ್ನಿ ಕೊನೆಯದು.
ಇನ್ನೂ ದೊಡ್ಡ ದೊಡ್ಡ ಎತ್ತು ಬರ್ಬೇಕಣ್ಣ, ಬಂದಿಲ್ಲ.
ಹೌದಾ?
ಹಾಂ, ನಾಲ್ಕೂವರೆ ಐದು ಆರು ಲಕ್ಷದವೆಲ್ಲ ಅವೆ, ಬಂದಿಲ್ಲ ಇನ್ನು.
ಓಕೆ, ಇದಕ್ಕೆ ಹಾಂ ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್?
ಇದು ಅಲ್ಲಿ ಮಾಡಿಲ್ಲ ಅಣ್ಣ, ಇದು ಹಾಲಲ್ಲಿ.
ಇದು ಇದು ಹಾಲಲ್ಲು.
ಹಾಂ,
ಈಗ ಸದ್ಯಕ್ಕೆ ನಿಮ್ಮ ಹತ್ರ ಇರೋದು ಹಾಲಲ್ಲು, ದೊಡ್ಡ ಎತ್ತುಗಳು ಬರಬೇಕು.
ನಮಗೆ ಇದು ಇನ್ನೆಲ್ಲ ದೊಡ್ಡ ಎತ್ತು ಬರ್ಬೇಕು.
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ?
ಇದಕ್ಕೆ ಒಂದು ಎಪ್ಪತ್ತಣ್ಣ.
ಒಂದು ಎಪ್ಪತ್ತು.
ಹಾಂ,
ಇವಕ್ಕೂ ನೀವು ಗಾಡಿ ಕಟ್ಟಿಲ್ಲ ಸದ್ಯಕ್ಕೆ, ಈಗ ಜಾತ್ರೆಗೆ ಅಂತ ಕರ್ಕೊಂಡು ಬಂದಿದ್ದಾರೆ.
ಇಲ್ಲ ಅಣ್ಣ, ಜಾತ್ರೆಗೆ ಅಂತ ನಾವು ಮನೆಯಿಂದ ಸಾಕಿ ಸೋಕಿಯಾಗಿ ಸಾಕ್ಕೊಂಡಿದ್ದೋ ಬಂದಿರೋದು.
ಹಾಂ, ಅಂದರೆ ಈಗ ನೀವು ಸೋಕಿಗೂ ಸಾಕ್ತೀರಾ ಹಂಗಾದ್ರೆ?
ಹಾಂ, ಸೋಕಿಗೂ ಸಾಕ್ತೀವಿ ಅಣ್ಣ, ವ್ಯಾಪಾರಕ್ಕೂ ಸಾಕ್ತೀವಿ. ಹಾಂ,
ವ್ಯಾಪಾರಕ್ಕೂ ಸಾಕ್ತೀರಾ. ಅಂದರೆ ಈಗ ದೊಡ್ಡ ದೊಡ್ಡ ಎತ್ತುಗಳೆಲ್ಲ ನೀವು.
ನಮ್ಮ ಇನ್ನು ಮನೆ ಹತ್ರ ಮೂರು ಜೊತೆ ಇದೆ, ಬರ್ತಾವೆ ಈಗ.
ಓಕೆ, ಅಂದ್ರೆ ನಿಮ್ಗೆ ಇಲ್ಲೇ ನಿಯರ್ ಬೈ ಆಯಿತು ಜಾತ್ರೆ.
ಹಾಂ, ನಿಯರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, seven three three eight one three zero eight seven two.
Okay sir, thank you.
Thank you.
ಯಾವ ಊರಪ್ಪ ನೀವು?
ನಾಟ್ನಳ್ಳಿ.
ನಾಯಕನಹಳ್ಳಿ.
ನಾಟ್ನಳ್ಳಿ.
ನಾಲ್ಕನಹಳ್ಳಿ ಎಲ್ಲಿ ಬರುತ್ತೆ ಅದು?
ಅದೇ ಚೆಂಗಾಳಮ್ಮ ದೇವಸ್ಥಾನ. ಚೆಂಗಾಳಮ್ಮ ದೇವಸ್ಥಾನ. ಬಂಡೋಳೆ.
ಓಕೆ, ಈಗ ಈ ಒಂದು ಜಾತ್ರೆ ನೋಡೋಕೆ ಬಂದಿದ್ದೀರಾ ನೀವೆಲ್ಲ?
ಹಾ, ಆಯ್ತು.
ಏನು ಏನು ಅನ್ನಿಸ್ತಾ ಇದೆ ನಿಮಗೆ ಜಾತ್ರೆ ನೋಡೋದ್ರೆ?
ಖುಷಿ.
ಖುಷಿ ಆಯ್ತಾ ಇದೆಯಾ? ನಿಮ್ಮ ಮನೇಲೆಲ್ಲ ಕರುಗಳಿಲ್ವಾ?
ಅವೇ ನಮ್ಮನೆ ನಮ್ಮನೆ ಇದೆ ಇದೆ ನಮ್ಮನೆ ಇದೆ.
ಇದೆಯಾ? ನಿಮ್ಮ ಮನೇಲಿದೆಯಾ? ನಿಮ್ಮ ಮನೇಲಿಲ್ಲ, ನಿಮ್ಮ ಮನೇಲಿದೆ. ಓಕೆ, ಒಳ್ಳೇದಾಗಲಿ. ಹ್ಞೂ, ಚೆನ್ನಾಗಿ ಹೋದ್ರಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಹೇಮಗಿರಿ ಹೇಮಗಿರಿ ಜಾತ್ರೆಗೆ ಸುಮಾರು ಜನ ರೈತರುಗಳು ತಮ್ಮ ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ರೈತರು ಒಂದು ಇದನ್ನು ಇದು ಮಾಡಿಕೊಂಡು ಬಂದಿದ್ದಾರೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ರಾಸುಗಳು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಬಿಸಿಲು, ಆದರೂ ಬಿಸಿಲು ಆದ್ರೂ ಪರವಾಗಿಲ್ಲ, ನಿಮಗೋಸ್ಕರ ನಾನು ಈ ಒಂದು ವಿಡಿಯೋನ ತೆಗಿತಾ ಇದ್ದೀನಿ. ನೋಡ್ಬೋದು ಹಾಲಲ್ಲಿನ ರಾಸುಗಳು. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಚಿಕ್ಕೇಗೌಡ ಅಂತ ಸ್ವಾಮಿ.
ಚಿಕ್ಕೇಗೌಡ್ರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ I C L ಮಕ್ಕಳಿಂದ ಬಂದಿದ್ದೀವಿ.
I C L Makolli, sugar factory ಇದೆಯಲ್ಲ ಅಲ್ಲ?
ಹಾಂ, ಅಲ್ಲೇ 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 ಸ್ವಾಮಿ.
ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ನಾಲ್ಕು ಜೊತೆ ತಂದಿದ್ದೀವಿ.
ನಾಲ್ಕು ಜೊತೆ. ಇದೆಲ್ಲ ನಿಮ್ಮದೇನಾ?
ಹಾಂ, ಇದೆಲ್ಲ ನಮ್ಮದೇ ಸ್ವಾಮಿ.
ಏನೆಲ್ಲಾಗಿದೆ ಇದಕ್ಕೆ?
ಇವು ಅಲ್ಲಾಗಿಲ್ಲ ಸ್ವಾಮಿ.
ಅಲ್ಲಾಗಿಲ್ಲ.
ಹಾಂ ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಒಂದು ನಲ್ವತ್ತೈದು ಹೇಳ್ತಾ ಇದ್ದೀವಿ.
ಒಂದು ನಲ್ವತ್ತೈದು ಹೇಳ್ತಾ ಇದ್ದೀರಾ?
ಹಾಂ,
ಏನು ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಏನೋ
ಉಳ್ ಉಳ್ಮೆ ಗಾಡಿ ಎಲ್ಲನೂ ಮಾಡವೆ.
ಮಾಡಿದ್ದೀರಾ? ಪ್ರಾಕ್ಟೀಸ್ ಮಾಡಿದ್ದೀರಾ?
ಹಾಂ, ಎಲ್ಲ ಪ್ರಾಕ್ಟೀಸ್ ಮಾಡಿ ಮಾವು ಇದು ತಿಂಡಿ ಹಾಕ್ತಾಯಿದ್ವಿ, ಒಣಹುಲ್ಲು, ರಾಗಿ ಕಡ್ಡಿ, ಹುಳ್ಳಿ ಹುಳ್ಳಿಕಾಯಿ ಎಲ್ಲ ಹಾಕ್ತೀವಿ ಸ್ವಾಮಿ.
ಏನು ಮೇವು ಹಾಕ್ತಾಯಿದ್ದೀರಾ? ಹಾಂ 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 ಹಾಕ್ತಾಯಿದ್ದೀರಾ.
ಹಾಂ,
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ನಾವು ಫೈನಲ್ಲು ಅಂದರೆ ಒಂದು ಮೂವತ್ತು ಕಡಿಮೆ ಬಿಡೋದಿಲ್ಲ ಸ್ವಾಮಿ.
ಒಂದು ಮೂವತ್ತರ ಕಮ್ಮಿ ಬಿಡೋದಿಲ್ಲ.
ಹಾಂ ಹಾಂ ಹಾಂ, ಇವು ನಮ್ಮೇ ಸ್ವಾಮಿ.
ಇದೂ ನಿಮ್ಮದೇನಾ? ಇದಕ್ಕೇನೆಲ್ಲಾಗಿದೆ?
ಇವಕ್ಕೆ ನಾಲ್ಕಲ್ಲು ಆರಲ್ಲು ಸ್ವಾಮಿ.
ಒಂದಕ್ಕೆ ನಾಲ್ಕಲ್ಲ, ಇನ್ನೊಂದಕ್ಕೆ ಆರಲ್ಲ.
ಹಾಂ, ಆರಲ್ಲು.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಎರಡು ಅರವತ್ತು ಹೇಳ್ತಾ ಇದೀವಿ ಸ್ವಾಮಿ.
ಎರಡು ಅರವತ್ತು ಹೇಳ್ತಾ ಇದ್ದೀರಾ?
ಹಾಂ,
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಗಾಡಿನೂ ಮಾಡವೆ, ಉಳ್ಮೆನೂ ಮಾಡವೆ ಸ್ವಾಮಿ.
ಗಾಡಿ ಉಳುಮೆ ಎಲ್ಲ ಮಾಡೈತೆ.
ಹಾಂ, ಮಾಡವೆ.
ಸರ್, ಏನು ಏನು ಕಟ್ಟಿರಿ ಅವ?
ಹಾಂ,
ಹಾಂ, ಏರು ಕಟ್ಟಿದ್ದೀವಿ
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಗೌಡ್ರ ಇದನ್ನ?
ಸ್ವಾಮಿ. ಎರಡೂವರೆ ಕಡಿಮೆ ಬಿಡಲ್ಲ ಇವ.
ಎರಡೂವರೆ ಕಡಿಮೆ ಬಿಡೋದಿಲ್ಲ.
ಹಾಂ ಹಾಂ ಹಾಂ, ಎತ್ಕೊಂಡು ಚೆನ್ನಾಗ ಸ್ವಾಮಿ.
ಚೆನ್ನಾಗವೆ ಎತ್ತುಗಳು. ಹ್ಞೂ, ಒಳ್ಳೆ ಮೈಕಟ್ಟು, ಜಾತಿ ಕುಲವಾಗವೆ.
ಹಾಂ, ಜಾತಿ ಕುಲವಾಗಿ ಕೂಟ ಕುಲ ಎಲ್ಲ ಒಂದೇ ಅಂತ ತಗೊಂಡಿದ್ದೀವಿ ಸ್ವಾಮಿ.
ಹಾಂ,
ಹಾಂ
ಓಕೆ. ತಮ್ಮ ನಂಬರ್ ಹೇಳ್ತೀರಾ?
ಹಾಂ,
Number number phone number
phone number ನನ್ನ ಬಾಯಲ್ಲಿ ಬರೋದಿಲ್ಲ, ಅಲ್ಲಿ ಹೇಳ್ತಾನೆ ನೋಡಿ ನಮ್ಮ ಹುಡುಗ. ಬರಲಿ ನಂಬರ್ ಹೇಳು.
ಹೇಳಿ.
Seven zero nine zero two six two six double nine.
ಹಾಂ ಹಾಂ okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಾವು ನಮಸ್ಕಾರ ಹೇಳಿ. ಅಂಕಿತ್ ಅಂತ.
ಅಂಕಿತ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೆ ಆರ್ ಪೇಟೆ ಪಕ್ಕ ನಗರೂರು ಮಾರ್ಗನಹಳ್ಳಿ.
ನಗರ ಮಾರ್ಗೇನಹಳ್ಳಿ,
ಹಾಂ, ನಗರೂರು ನಗರೂರು ಮಾರ್ಗನಹಳ್ಳಿ.
ನಗರೂರು ಮಾರ್ಗೇನಹಳ್ಳಿ.
ಹಾಂ
ಈ ಒಂದು ಜಾತ್ರೆ ಏನು ಅನ್ಸುತ್ತೆ ಸರ್ ನಿಮಗೆ? ಹೇಮಗಿರಿ ಜಾತ್ರೆ ಚೆನ್ನಾಗಿದೆಯಾ?
ಸರ್, ಚೆನ್ನಾಗಿದೆ. ಹಾಂ
ಮತ್ತು ಸ್ವಲ್ಪ ನೀವು ಜೋರಾಗಿ ಮಾತಾಡಬೇಕಲ್ವಾ?
ಹಾಂ ಸರ್, ಹೇಳಿ ಸರ್.
ಸರಿ, ಈ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ನಮ್ಮ ಒಂದು ಐದಾರು ಜೊತೆ ಬಂದವೆ.
ಐದಾರು ಜೊತೆ. ಈಗ ಇಲ್ಲಿ ಪಕ್ಕ ಇದೆಯಲ್ಲ, ನಿಮ್ಮದೇನಾ ಇದು?
ಹಾಂ, ನಮ್ಮದೇ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಇದಕ್ಕೆ ನಾಲ್ಕಲ್ಲ, ಇದಕ್ಕೆ ಆರಲ್ಲು, ಇದಕ್ಕೆ ನಾಲ್ಕಲ್ಲು.
ಹಾಂ, ಅದಕ್ಕೆ ಆರಲ್ಲು. ಹಾಂ, ಅದಕ್ಕೆ ನಾಲ್ಕಲ್ಲು. ಹಾಂ ಸರ್, ಇದಕ್ಕೆ ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ? ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾಂ ಹಾಂ, ಎಲ್ಲ ಮಾಡೋದು ಸರ್, ಎಲ್ಲ ಮಾಡೋದು.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಎಲ್ಲ ಎಲ್ಲ ಮಾಡ್ತಾಯಿದ್ದೀರಾ. ಈಗ ನೀವು ಗದ್ದೆ ಕೆಲಸ ಎಲ್ಲ ಇದರಲ್ಲೇ ಮಾಡಿಸೋದಾ?
ಹಾಂ, ಉಳ್ಮೆಲ್ಲ ಇದರಲ್ಲೇ ಮಾಡೋದು.
ಓಕೆ.
ಹಾಂ
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದನ್ನು?
ಸರ್, ಫೈನಲ್ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ
ಮೇವು ಏನೇನು ಹಾಕ್ತಾಯಿದ್ದೀರಾ?
ಸರ್, ಹುಲ್ಲು ಎಲ್ಲ ತಿಂಡಿ.
ಹುಲ್ಲು, ತಿಂಡಿ.
ಹಾಂ
ಈಗ ಇದು ಬಿಟ್ಟರೆ ಬೇರೆ ಯಾವುದಿದೆ ನಿಮ್ಮದು?
ಸರ್,
ಇದು ಬಿಟ್ಟರೆ ಬೇರೆ ಯಾವುದಿದೆ ಅಂದ? ಹಿಂದ್ಗಡೆ ಇರೋದು ನಿಮ್ದನಾ? ಬನ್ನಿ ತೋರಿಸ್ ಬನ್ನಿ.
ಅಂತ ಆಗಂಗಿಲ್ಲ.
ಇವು ನಿಮ್ಮವನಾ?
ಸರ್ ಅವು ನಮ್ಮವೇ
ಬನ್ನಿ ತೋರಿಸ್ ಬನ್ನಿ. ಇದಕ್ಕೇನೆಲ್ಲಾಗಿದೆ ಸರ್?
ಸರ್. ಇವು ಎರಡೆರಡಲ್ಲಿ ಬಿದ್ದೈತೆ.
ಎರಡಲ್ಲ, ಇವಾಗ ಬಿದ್ದಿದೆ.
ಹಾಂ, ಇವಾಗ ಬಿದ್ದೈತೆ
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್. ಇದಕ್ಕೆ ಒಂದು ಮೂವತ್ತು ಹೇಳ್ತಾ ಇದ್ದೀವಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಫೈನಲ್ ಅಂದರೆ ಒಂದು ಹತ್ತು.
ಒಂದು ಹತ್ತು.
ಹಾಂ ಹಾಂ, ಎಲ್ಲನೂ ಮಾಡಿ ಸರ್.
ಇದರಲ್ಲೂ ಗದ್ದೆ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗದ್ದೆ ಕೆಲಸ, ಉಳುಮೆ ಕೆಲಸ ಎಲ್ಲನೂ ಮಾಡಿ.
ಇದು ಒಂಟಿ ನಿಮ್ಮದೇನಾ ಏನು?
ಹಾಂ, ಅದು ನಮ್ಮ ಅದು ನಮ್ಮದೇ.
ಇದು ನಿಮ್ಮದೇನಾ?
ಹಾಂ ಹಾಂ ಹೊಸ
ಕಡ್ಸೋ ಏನು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ಕಡೆ ಬಿದ್ದೈತೆ.
ಕಡೆ ಬಿದ್ದಿದೆ.
ಹಾಂ ಸರ್, ಇದು ನಲ್ವತ್ತೈದು ಸಾವಿರ ಹೇಳ್ತಾ ಇದೀವಿ ಒಂಟಿಗೆ.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂಟಿಗೆ ನಲ್ವತ್ತೈದಾ? ಇದು ಒಂಟಿನಾ?
ಹಾಂ ಹಾಂ, ಅದು ಒಂಟಿ, ಇದು ಒಂಟಿ
ಓಕೆ. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಅದಕ್ಕೂ ನಲ್ವತ್ತೈದು ಹೇಳ್ತಾ ಇದ್ದೀವಿ
ಈಗ ಏನು ಕೂಟ ಮಾಡಿಸ್ತೀರಾ ಇಲ್ಲ ಒನ್ ಟ್ವೆಂಟಿ ಕೊಟ್ಬಿಡ್ತೀರಾ?
ಸರ್. ಒನ್ ಟ್ವೆಂಟಿ ಆದ್ರು ಕೊಡ್ತೀವಿ, ಜೊತೆನಾದ್ರು ಕೊಡ್ತೀವಿ, ಹೆಂಗಾರು ಸರಿ.
Okay fine. ತಮ್ಮ ನಂಬರ್ ಹೇಳ್ತೀರಾ?
Seven four eight three seven eight double six three four.
Thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ ರಂಜು.
ರಂಜೋರು ಎಲ್ಲಿಂದ ಬರ್ತಾ ಇರೋದು?
ಸರ್ ಲಕ್ಕೂರು.
ಲಕ್ಕೂರು ಎಲ್ಲಿ ಬರುತ್ತೆ?
ಸರ್ ಇಲ್ಲಿ ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ. ಸರ್ ಏನು ಅನ್ನಿಸ್ತಾ ಇದೆ ಜಾತ್ರೆ?
ಸರ್ ಜಾತ್ರೆ ಪರವಾಗಿಲ್ಲ, ಇನ್ನೂ ಜನ ಲೋಡಾಗಿಲ್ಲ, ಬಂದಿಲ್ಲ, ಬರ್ತಾವೆ.
ಇನ್ನೂ ಬಂದಿಲ್ಲ. ಹಾಂ
ಈಗ ನೋಡ್ತೇವೆ ಸರ್. ಈಗ ಒಂದು ನಾಲ್ಕೇರು ತೆಗ್ದೀವಿ, ಇನ್ನೂ ಒಂದು ಇಪ್ಪ ಇನ್ನೂ ಒಂದು ಹತ್ತೇರು ಬೇಕು.
ಹಾಂ. ಅಂದರೆ ಈಗ ನೀವು ತೊಗೊಂಡ್ರಾ? ಎಷ್ಟಕ್ಕೆ ತೊಗೊಂಡ್ರಿ ಸರ್?
ಸರ್ ಒಂದು ಜೊತೆ ಎಪ್ಪತ್ತೈದು ಸಾವಿರ ಕೊಡ್ತಾವಂಡಿವಿ, ಒಂದು ಜೊತೆ ಎಂಬತ್ತು ಸಾವಿರ ಕೊಡ್ತಾವಂಡಿವಿ, ಒಂದು ಜೊತೆ ಅರವತ್ತೆಂಟು ಸಾವಿರ ಕೊಡ್ತಾವಂಡಿವಿ.
ಹಾಂ, ಓಕೆ ಓಕೆ.
ಹೌದು ಸರ್.
ಅದು ಬಿಟ್ಟರೆ ಈಗ ಇನ್ನೂ ಹುಡುಕ್ತಾ ಇದ್ದೀರಾ?
ಹುಡುಕ್ತೇವೆ ಸರ್.
ಬೇಕು ಅನ್ನೋದು ಇಪ್ಪತ್ತು ಜೊತೆ ಬೇಕು, ಹುಡುಕ್ತೇವೆ ಸರ್.
ಅಂದರೆ ಈಗ ನೀವೆಲ್ಲ ಉಳುಮೆ ಎಲ್ಲ ಮಾಡೋದೆಲ್ಲ ಇದ್ರಲ್ಲಿ
ಸರ್, ಉಳುಮೆ ಮಾಡೋದು ಹೊಗೆ ಸೊಪ್ಪು ಕೆಲಸಕ್ಕೆ.
ಹೊಗೆ ಸೊಪ್ಪು ಕೆಲಸಕ್ಕೆ.
ಹ್ಞೂ ಸರ್.
ಈಗ ಎಲ್ಲ ಚೆನ್ನಾಗಿ ಕೆಲಸ ಮಾಡುತ್ತಾ?
ಕೆಲಸ ಮಾಡ್ತೇವೆ ಅಂತ ಬಂದೀವಿ ಸರ್.
ಹ್ಞೂ, ಓಕೆ. ಈಗ ಎಷ್ಟು ಜನ ಬಂದಿದ್ದೀರಾ ಸರ್ ಊರಿಂದ?
ಸರ್, ನಾವೊಂದು ನಲ್ವತ್ತು ಜನ ಬಂದೀವಿ.
ನಲ್ವತ್ತು ಜನ.
ಹಾಂ,
ಈಗ ಇನ್ನೂ ಒಂದು ಹತ್ತು ಜೊತೆ ಬೇಕು ನಿಮಗೆ.
ಇನ್ನೂ ಒಂದು ಹತ್ತು ಜೊತೆ ಇಪ್ಪತ್ತು ಜೊತೆ ಬೇಕು
ಈಗ ನೀವು ತಗೊಂಡ್ರ ಗೌಡ್ರೆ?
ಇನ್ನೂ ತಗೊಂಡಿಲ್ಲ ನಾವು.
ಸರ್. ಈ ಗೌಡ್ರು ತಗೊಂಡಿಲ್ಲ,
ಹಾಂ,
ಇನ್ನೂ ತಗೊಂಡಿಲ್ಲ.
ಇವರು ಪಾಂಡ್ರಣ್ಣ ಅಂತ ಹೆಸರು, ಇವ್ರು ತಗೊಂಡಿಲ್ಲ ಸರ್, ಹುಡುಕ್ತೇವೆ.
ಹುಡುಕ್ತಾವೆ.
ಇವರು ಒಂದು ಎಂಬತ್ತು ಗಂಟೆ ನೋಡ್ತಾವ್ರೆ, ನೋ ತಗೊಂಡಿಲ್ಲ ಸರ್,
ನೀವು ನೀವು ಹಾಂ, ಇನ್ನು ಇನ್ನೂ ನಿಮ್ಮ ರೇಟು ಇದು ಗೀಟಿಲ್ಲ ಹಂಗಾದ್ರೆ?
ಇನ್ನೂ ಗೀಟಿಲ್ಲ.
ಗೇಟಿಲ್ಲ ಸರ್. ಇವರು ಇವರು ಪಾಂಡಣ್ಣ ಅಂತ.
ನಾವು ಖರೀದಿ ಮಾಡಕ್ ಬಂದಿವಿ.
ಹಾಂ ಹಾಂ
ನಾವು ಒಂದು ಲಕ್ಷ ಗಂಟೆ ತಗೋಬೇಕು ಅಂತ ಬಂದಿವಿ.
ಹಾಂ, ಅಂದರೆ ರೇಟ್ ಇನ್ನೂ ನಿಮಗೆ
ಎಲ್ಲೂ ಖರೀದಿ ಫಿಕ್ಸ್ ಆಗಿಲ್ಲ ಇನ್ನೂ.
ರೈಟು ನಮ್ಗೂ ಅವ್ರಿಗೂ ಹೊಂದಾಣಿಕೆ ಬಂದಿಲ್ಲ,
ರೇಟ್ ಫಿಕ್ಸ್ ಆಗಿಲ್ಲ, ಹೊಂದಾಣಿಕೆ ಆಗಿಲ್ಲ,
ಹೊಂದಾಣಿಕೆ ಬಂದಿಲ್ಲ.
ನೋಡ್ತೇವೆ ಸರ್.
ಹಾಂ
ನೋಡ್ತಾವೆ.
ಇವರು ಎಳವೆಗೌಡ್ರು ಅಂತ, ಇವರು ಬಂದೀವಿ ಇವ್ರಿಗೊಂದ್ ಜೊತೆ, ಇವ್ರಿಗೂ ಬೇಕು ಸರ್.
ಹಾಂ, ಏ ಇವ್ರಿಗೂ ಬೇಕು.
ಇವ್ರಿಗೂ ಒಂದು ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ನೋಡ್ತೇವೆ ಹೊಸ್ಕೊಳ,
ನಮಗೂ ಬೇಕು ಸರ್.
ಹಾಂ, ನೋಡ್ತಾ ಇದ್ದಾರೆ.
ಯಾವ ಸೆಟ್ ಆಗಿಲ್ಲ ಅವ್ರಿಗೆ,
ಅಂದರೆ ಈಗ ನೀವು ಒಂದು ಲಕ್ಷದ ಒಳಗಡೆ ನೋಡ್ತಾ ಇದ್ದೀರಾ?
ನೋಡ್ತೇವೆ ಸರ್.
ಈಗ ನಮ್ಮೂರಿಂದ ನಾವು ಹೆಚ್ಚು ಕಡಿಮೆ ಒಂದು ಮೂವತ್ತು ಏರ್ ಬೇಕು.
ನಲ್ವತ್ತು ಸೀಟ್ ಬಂದಿವೆ.
ಹಾಂ
ಮೂವತ್ತು ಏರಿಗೆ ಅಂತಂದರೆ ಕಮ್ಮಿ ಅಂದರೆ ಒಂದು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ದುಡ್ಡು ಬೇಕು.
ಬೇಕು
ಹಾಂ
ಅದನ್ನು ನಾವೀಗ ಖರೀದಿ ಮಾಡ್ತೇವೆ. ಆವಾಗ ಇನ್ನೂ ಕೆಲವು ಏರುಗಳ ಖರೀದಿ ಮಾಡಿ ಅಲ್ಲಲ್ಲೇ ಬಿಟ್ಟು ಬಂದಿದ್ದೀವಿ.
ಹಾಂ
ಇನ್ನು ಕೆಲವು ನೋಡ್ತೇವೆ, ನಮ್ಮ ನಮ್ಗೆ ಯಾವ ವೈಯಕ್ತಿಕವಾಗಿ ಆಯ್ತವೆ ಅವನ್ನ ನಾವು ಆಯ್ಕೆ ಮಾಡ್ಕೋಬೇಕು.
ಸರ್. ಇವತ್ತು ನಾಳೆ ನೋಡ್ತೀವಿ ಯಾವ ಸೆಟ್ ಐತವೆ, ಅದ್ರ
ಹಾಂ,
ಅವನ್ ತಗೊಂಡು
ಮೇಲೆ ಯಾವ ಆಯ್ತವ ಹಾಕೊಂಡು ಹೋಯ್ತೀವಿ ಸರ್.
ಇದು ಬಿಟ್ರೆ ಯಾವ ಜಾತ್ರೆಗೆ ಹೋಗ್ತೀರಾ ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಇಲ್ಲಿ?
ಸರ್ ಸಿಗ್ಲಿಲ್ಲ ಅಂದ್ರೆ ಬೇಬಿಗೆ ಹೋಯ್ತೀವಿ.
ಬೇಬಿಗೆ.
ಬೇಬಿ ಬೆಡಪುರ ಕಟ್ತೇವೆ ಒಂದನೇ ತಾರೀಕು, ಬೇಬಿಗೆ ಹೋಯ್ತೀವಿ ಸರ್.
ಹಾಂ, ಓಕೆ
ಯಾವ ಸೆಟ್ ಆಗ್ಲಿಲ್ಲ ಅಂದ್ರೆ ಇನ್ನು ಹಳ್ಳಿ ಮೇಲೆ ಸಂತೆ ಗಿಂತಲ್ಲಿ ತಗೋತೀವಿ, ಯಾವ ಸೆಟ್ ಆಗ್ಲಿಲ್ಲ ಅಂದ್ರೆ.
Okay sir.
ಹೌದು ಸರ್,
ಒಟ್ಟೆ ಇನ್ನೂ ಎರಡು ದಿನ ಇರ್ತೀವಿ ಇಲ್ಲೇ.
ಇನ್ನು ಎರಡು ದಿನ ಇರ್ತೀರಾ?
ಇನ್ನು ಎರಡು ದಿನ ಇರ್ತೀವಿ ಸರ್. ಸರ್ ಇವರು ಮೋನಣ್ಣ ಅಂತ, ಇವ್ರಿಗೊಂದ್ ಜೊತೆ ಆಗಿದ್ದಾವೆ ಎಂಬತ್ತು ಸಾವಿರ.
ಹಾಂ, ಇವರು ತಗೊಂಡ್ರಾ?
ಹಾಂ, ಇವರು ಆಗವೆ, ಇವರು ನಮ್ಮೂರವ್ರೆ.
ಎಲ್ಲ ಇವರು ನಿಮ್ಮೂರವ್ರೇನಾ? ನಿಮ್ಮೂರು ಅಕ್ಕ ನಿಮ್ಮ ಊರು ಅಕ್ಕಪಕ್ಕನಾ?
ಸರ್ ಚಾನಲು
ಹಾಂ ಸರ್, ಅವ್ರು ಲಕ್ಕೂರು, ಲಕ್ಕೂರು ಇವ್ರುವೆ, ಇವರು
ಹಾ ಇಲ್ಲ, ನಮ್ಮೂರೇ ಅವರು, ಸ್ವಂತ ಲಕ್ಕೂರೇ.
ಲಕ್ಕೂರವ್ರೇನಾ?
ಲಕ್ಕೂರು ಮೋನಣ್ಣ ಅಂತ ಇವ್ರ ಹೆಸರು
ಲಕ್ಕೂರೇ ನಲ್ವತ್ತು ಜನ ಬಂದಿವಿ.
ನಲವತ್ತು ಜನ ಬಂದೀವಿ ಸರ್, ನಲವತ್ತು ಜನ ಬಂದೀವಿ.
ಹಾಂ, ನಲ್ವತ್ತು ಜನ ಬಂದಿದ್ದೀರಾ.
ಸರ್. ನಲ್ವತ್ತು ಜನ ಬಂದಿವಿ, ಒಂದು ಒಂದು
ಹಾಂ,
ಎಲ್ಲ ಅಲ್ಲೆಲ್ಲ ತೆಗಿತಾ ಇದ್ದಾರೆ.
ಐದಾರು ಆಗವೆ, ಇನ್ನೂ ಮೂವತ್ತೈದಾರು ಬೇಕು.
ಈಗ ನೀವು ಒಂದು ಐದು ಲಕ್ಷದ ವ್ಯವಹಾರ ಮಾಡಿದ್ದೀರ ಹಂಗಾದ್ರೆ.
ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಮಾಡಿವಿ, ಇವಾಗ ಮಾಡಿವಿ.
ಇಲ್ಲ ಸರ್, ಐದು ಲಕ್ಷ
ಈಗ ಒಂದು ಈಗ ಒಂದು ಎರಡೂವರೆ ಲಕ್ಷದ ಮಾಡಿವಿ, ಇನ್ನೂ ಒಂದು ಏಳುವರೆ ಲಕ್ಷ ಮಾಡ್ತೀವಿ,
ಹಾಂ
ಏ ಇನ್ನು ಇಪ್ಪತ್ತು ಲಕ್ಷ.
ಏ ಇಪ್ಪತ್ತು ಲಕ್ಷ ಬೇಕು.
ಇಪ್ಪತ್ತು ಲಕ್ಷ ಮಾಡಿದ್ವಿ
ಇಪ್ಪತ್ತು ಲಕ್ಷ ಮಾಡ್ತೀವಿ
ಹಾಂ, ಸರಿ ಸರ್, ಒಳ್ಳೇದಾಗಲಿ. ತಮ್ಮ ನಂಬರ್ ಹೇಳಿ ಅಕಸ್ಮಾತ್.
ಸರ್. ತೊಂಬತ್ತಾರು ಹನ್ನೊಂದು ಅರವತ್ತೊಂಬತ್ತು ಐವತ್ತೊಂದು ಐವತ್ತು
ಹಾಂ ಹಾಂ ಹಾಂ, ಓಕೆ. ಯಾವ್ದಾದ್ರು ಏರಿದರೆ ಅವರು ಹೇಳ್ತಾರೆ.
ಸರ್. ಏರಿದ್ರೆ ಮಾಡಿ. ಆಯ್ತು ಸರ್, ಮಾಡಿ ಮಾಡ್ತೀವಿ, ಸೇಲ್ ಕೊಡ್ತೀವಿ sir.
ಹ್ಞೂ, Okay sir, thank you.
ಎಲ್ಲ ಜನ.
ಆಯಿತು ಸರ್, thank you.